ಏ ಸಾಕ್ಬಿಡು ಸಾಕ್ಬಿಡು.
ಐ ತಡಿ, ಓಡ್ಲಿ ಸುಸ್ತ ಹೊಡ್ಲಿ.
ಏಯ್.
ಆ
ಯಾಕೆ ಹೊಡಿತಾನೆ?
ಕೊಡಪ್ಪ, ಇನ್ನೊಂಚೂರು ಜರಗೊಡು.
ಇಲ್ಲಿ ನಂದು ಪೂರ್ವಿದು ಏನು ಮಾತುಕತೆ ನಡೀತಾ ಇದೆ ಅಂತ ಹೇಳಿದ್ರೆ, ಅವನು ಹೊಸ ಪ್ಯಾಂಟ್ ತೊಗೊಂಡು ಬಂದಿದ್ದೀನಿ, ಅದನ್ನ ಹಾಕತ್ತಾ ಇಲ್ಲ, ಅದಕ್ಕೆ ನೈಸ್ ಹೊಡಿತಾ ಇದ್ದೀನಿ. ಸೊ ಅವನಿಗೆ ಕಾಟನ್ ಪ್ಯಾಂಟು, ದಪ್ಪ ಪ್ಯಾಂಟ್ಗಳು, ಅಕಸ್ಮಾತು ಚುಚ್ಚುವಂಥ ಪ್ಯಾಂಟ್ಗಳಿದ್ದರೆ ಚುಚ್ಚೋದು ಇಲ್ಲ, ಏನೂ ಇಲ್ಲ, ಅದು ಗಟ್ಟಿ ಇರುತ್ತೆ ಸ್ವಲ್ಪ, ಒಗ್ದಾದ್ಮೇಲೆ ಸಾಫ್ಟ್ ಆಗುತ್ತೆ. ಬಟ್ ಇವನಿಗೆ ಸಾಫ್ಟ್ ಬಟ್ಟೆಗಳು ಹಾಕಿ ಹಾಕಿ ಹುಟ್ದಾಗಿಂದ ಇವಾಗ ಹಾಕೊಳ್ಳೋದಕ್ಕೆ ಸಿಕ್ಕಾಪಟ್ಟೆ ಅಳ್ತಾನೆ ಅಳ್ತಾನೆ. ಅದು ಪ್ಯಾಂಟ್ ಮೇಲೆ ಹಾಕೋತೀನಿ ಅಂತ ಹೇಳ್ತಾನೆ. ಎಷ್ಟು ಹೇಳಿದ್ರು ಕೇಳ್ತಾನೆ ಇಲ್ಲ. ಹೆಂಗೆಂಗೋ ನೈಸ್ ಮಾಡಿ ಏನೇನೋ ಮಾಡಿ ಆ ಪ್ಯಾಂಟಿಗೆ ಅಷ್ಟೊಂದು ದುಡ್ಡು ಕೊಟ್ಟು ತಗೊಬರೋದು ಅವನೇ ತಗೊಂಡು ಬಂದಿದ್ದಾನೆ, ಇವಾಗ ಹಾಕೊಳ್ಳಲ್ಲ ಅಂತಾನೆ. ಸುಮ್ಮನೆ ಪ್ಯಾಂಟ್ ವೇಸ್ಟ್ ಆಗ್ತಿದೆ, ಎಷ್ಟೊಂದು ಬಟ್ಟೆಗಳು ಹಿಂಗೆ ಮಾಡಿ ಕೊಟ್ಬಿಟ್ಟೆ ಅವ್ರು ಇವ್ರಿಗೆಲ್ಲ. ಸೊ ಇವಾಗ ತಂದಿರೋ ಹೊಸ ಪ್ಯಾಂಟ್ ಇದು, ಇದನ್ನು ಹಾಕೊಳ್ಳಲ್ಲ ಅಂತ ಹೇಳ್ತಿದ್ದಾನೆ. ತಂದು ತುಂಬ ದಿನ ಆಯಿತು, ಇಲ್ಲಿವರೆಗೂ ಹಾಕೊಂಡಿಲ್ಲ. ಇವತ್ತು ಹೆಂಗೋ ನೈಸ್ ಹೊಡ್ಬಿಟ್ಟು ಹಾಕ್ಸೋಣ ಅಂತ ಹೇಳ್ಬಿಟ್ಟು ತಗೊಂಡು ಬಂದಿದ್ದೀನಿ.
ದುಡ್ಡಿಗೆ ಬೆಲೆ ಇಲ್ವಾ? ಕೇಳಿಲಿ, ಐನೂರು ರೂಪಾಯಿ ಪ್ಯಾಂಟ್ ಕೊಟ್ಟಿದ್ದೀನಿ ಅಂದ್ರೆ ನನ್ನ ಮಗ ನಿನ್ ಮೂರ್ ನೂರು ರೂಪಾಯಿ ಪ್ಯಾಂಟ್ ತಂದು ಕೊಡ್ಬೇಕು ನಾನು ನಾನಿರೋ ಪರಿಸ್ಥಿತಿಗೆ. ನಿನ್ಗೆ ಐನೂರು ರೂಪಾಯಿ ಪ್ಯಾಂಟ್ ನೀನ್ ಯಾಕೆ ಸೆಲೆಕ್ಟ್ ಮಾಡ್ಕೊಂಡು ಬಂದೆ? ನೀನೇ ತಾನೇ ಕಣ್ಣು ಇಕ್ಕೊಂಡು ಸೆಲೆಕ್ಟ್ ಮಾಡ್ಕೊಂಡ್ ಬಂದಿದ್ದು, ಅದನ್ನ ಹೇಳು. ಈಗ ಐನೂರು ರೂಪಾಯಿ ವಾಪಸ್ ಕೊಡು, ಜೀನ್ಸ್ ಬೇಡ ನಂಗೆ. ಇವಾಗ ಐನೂರು ರೂಪಾಯಿ ವಾಪಸ್ ಕೊಡು, ಈ ಪ್ಯಾಂಟ್ ನಾನು ಬೇರೆ ತರ ಕೊಡ್ತೀನಿ. ಇಲ್ಲ ಹಾಕೋ, ಇಲ್ಲ ಐನೂರು ರೂಪಾಯಿ ನಂಗೆ ವಾಪಸ್ ಕೊಡು. ನನ್ನ ಮೇಲೆ ಹಣೆ ಇವತ್ತು ಹಾಕೊಂಡಿಲ್ಲ. ಚುಚ್ಚಲ್ಲ ಇದು. ಇಲ್ಲಿ ಒಳಗಡೆ ನೋಡು, ಇಲ್ಲಿ ಒಳಗಡೆ ಚಡ್ಡಿ ಹಾಕೊಂಡಿದ್ದ, ಇಲ್ಲಿ ನೋಡಿ, ಇಲ್ಲಿ ಒಳಗಡೆ ಚಡ್ಡಿ ಹಾಕೊಂಡಿರ್ತಾನೆ. ಹೆಂಗ್ ಚುಚ್ಚು ಬಿಡ್ತದೆ ನಿನ್ಗೆ? ಎಲ್ಲ ಚುಚ್ಚು ಬಿಡ್ತದೆ ಅಂತ ಹೇಳು. ಏ ಒಳಗಡೆ ಚಡ್ಡಿ ಹಾಕೊಂಡಿದ್ಯಲ್ಲ ನೀನು, ಹೆಂಗ್ ಚುಚ್ಚೋದು? ಈ ತರ ಪ್ಯಾಂಟ್ ಎಲ್ಲ ಕಾಣಿ ಮಾಡ್ಬಿಟ್ಟಿದ್ದಿ ಇನ್ನೊಂದು.
ಅವತ್ತು ಹಾಕೊಂಡು ಹೋಗಿದ್ನಲ್ಲ ಸ್ಕೂಲಿಗೆ ನಾನು ಫಸ್ಟ್ ಡೇನ.
ಈ ಈಗೆಲ್ಲ ಹಾಂ ಮೂರು ಪ್ರೋಗ್ರಾಮ್ ಆಯ್ತು, ಅದನ್ನೆಲ್ಲ ತೋರಿಸ್ತೀನಿ. ಇಲ್ಲಿ ಸ್ಮೆಲ್ಲು.
ಶುಭೋದಯ.
ಇಲ್ಲೆಲ್ಲ laddu, millet laddu eight hundred K G.
ಕಡಲೆ ಬೀಜ ಇದು ಒಂದು ಟ್ರಾಲಿ. ಹೊಸ ಹೊಸ ಐಟಮ್ಸ್ ಬಂದ್ಬಿಟ್ಟಿದೆ. ಇದೇನು ರೆಡ್ ಬೆಲ್ಲ, ರೆಡ್ ಶುಗರ್.
ಹೊಸ ಚಿಗುರು ಅದೊಂಥರ ಹೊಸತನವನ್ನು ಎಲ್ಲರಿಗೂ ಪರಿಚಯಿಸುತ್ತೆ, ಖುಷಿ ಕೊಡುತ್ತೆ. ಸೊ ಹಳೆ ಬೇರು
ಹ್ಞೂ ಇದ್ಯಾವುದಪ್ಪ? ರೆಡ್.
ಇದು ಪೂರ್ವಿ ಸೆವೆನ್ ಮಂತ್ ಇರುವಂಥ ಟೈಮಲ್ಲಿ ಮಾಡಿರುವಂಥ ವೀಡಿಯೋ ನಮ್ಮ ಮನೇಲೇ. ಸೊ ಥ್ರೆಡ್ಮಿಲ್ ಇತ್ತು ಅವಾಗ. ಸೊ ಅದನ್ನು ಓಡಿಸಿ ಈ ಥರ ಒಂದು ವೀಡಿಯೋ ಮಾಡಿದ್ದು. ಆ್ಯಕ್ಚುಲಿ ಥ್ರೆಡ್ಮಿಲಲ್ಲಿ ಓಡೋ ಒಂದು ವಿಷಯ ಬಂದಾಗ ನನ್ನ ಮಗನ ಕಾಲ ಮೇಲೆ ಇವತ್ತಿಗೂ ಒಂದು ಮಚ್ಚೆ ಇದೆ. ಸೊ ಅದು ನೋಡೋವಾಗೆಲ್ಲ ನೆನಪಾಗುತ್ತೆ ಈ ವಿಡಿಯೋ. ಸೊ ಈ ಥರ ಒಂದು ವೀಡಿಯೋ ಮಾಡಿ ಒಂದಷ್ಟು ದಿನ ಆದಮೇಲೆ ಯಾರೋ ಒಬ್ಬರು ನಮ್ಮ ಮನೆಗೆ ಬಂದವರು, ಅವರು ಮತ್ತು ನನ್ನ ರಿಲೇಟಿವ್ ಇನ್ನೊಬ್ಬರು ಸೇರ್ಕೊಂಡು ಏನು ಮಾಡಿದ್ದಾರೆ, ಇದೇ ಥರ ಓಡ್ಸೋಕೆ ಹೋಗಿ ಮಗುನ ನಮ್ಮ ಪೂರ್ವಿನ ಏನು ಮಾಡಿದರು, ಕಾಲನ್ನ ತರ್ಚೆ ಆಗೋ ಥರ ಮಾಡಿಬಿಟ್ಟಿದ್ರು. ಸೊ ಸಿಕ್ಕಾಪಟ್ಟೆ ದೊಡ್ಡ ಗಾಯ ಆಗಿ ಪಾಪ ಅದ್ರಲ್ಲಿ ಸಿಕ್ಕಾಪಟ್ಟೆ ಬ್ಲೀಡಿಂಗ್ ಹೋಗಿ ನಮ್ಮ ಪೂರ್ವಿ ಸಿಕ್ಕಾಪಟ್ಟೆ ಕಷ್ಟ ಅನುಭವಿಸ್ತಾ ಮಗುನಲ್ಲೇ. ಸೊ ಅದಾಗಿ ಮೂರು ದಿನಕ್ಕೆ ಸಿಕ್ಕಾಪಟ್ಟೆ ಜ್ವರನೂ ಬಂತು ಆ ನೋವಿಂದ. ಆವಾಗಿಂದ ಸ್ವಲ್ಪ ಗಟ್ಟಿಯಾದ ಅವನು. ಬಟ್ ಈ ಥ್ರೆಡ್ಮಿಲ್ ವಿಷಯ ಬಂದಾಗ ಅದು ನೆನಪಾಗುತ್ತೆ. ಬಟ್ ಏನೋ ಗೊತ್ತಿಲ್ಲ, ಅವಾಗ ಒಂಥರ ಖುಷಿ ಚಿಕ್ಕ ಮಕ್ಳುಗಳಲ್ಲಿ. ಈ ಮಗು ನೋಡುವಾಗ ನಂಗೆ ಇವಾಗಲೂ ಚಿಕ್ಕ ಚಿಕ್ಕ ಮಕ್ಕಳು ನೋಡಿದಾಗೆಲ್ಲ ನನ್ನ ಮಗ ಅದೇ ನೆನಪಾಗ್ತಾನೆ. ಬಟ್ ಇಷ್ಟು ದೊಡ್ಡವನು ಹೆಂಗಾದ ಯಾವ ಕತೆ ಅನ್ನೋದೇ ಗೊತ್ತಾಗಲ್ಲ ಒಂದೊಂದು ಸಾರಿ. ಟೆನ್ ಇಯರ್ಸ್ ನಡೀತಾ ಇದೆ ಅಂದರೆ ನಂಗೆ ನಂಬೋಕ್ಕೆ ಆಗಲ್ಲ ಇವತ್ತೂ. ನಾನು ಮೊದಲಿಂದನೂ ಅಷ್ಟೇ ಫೋನ್ ಹುಚ್ಚು ಸ್ವಲ್ಪ ಕಮ್ಮಿನೇ, ಅಂದರೆ ವೀಡಿಯೋ ಫೋಟೋಗ್ರಫಿ ಇದೆಲ್ಲ ಮಾಡ್ಕೊಳ್ಳೋದು ಅಷ್ಟು ಕಮ್ಮಿನೇ. ನಾನು ಪ್ರೆಗ್ನೆನ್ಸಿಲಂತೂ ಒಂದು ಫೋಟೋನೂ ತಗೊಂಡಿಲ್ಲ. ನನ್ನ ಹತ್ರ ಕ್ಯಾಮ್ರಾ ಫೋನ್ ಇದ್ರೂ ಫೋಟೋಗಳನ್ನ ತಗೊತಾ ಇರಲಿಲ್ಲ ನಾನು. ಬಟ್ ಮಗು ಆದಮೇಲೆ ಒಂಚೂರು ಬೆಟರು, ಒಂದು ಸ್ವಲ್ಪ ನಮ್ಮ ಪೂರಿ ಹುಟ್ಟಾದ್ಮೇಲೆ ಫೋಟೋಸ್ ಎಲ್ಲ ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದು ನಾನು. ಸೊ ಆವಾಗಿಂದ ಈ ವಿಡಿಯೋ ಉಳ್ಕೊಂಡಿದೆ ಇವತ್ತವರೆಗೂ. ಅದು ಹೆಂಗೋ ಗೂಗಲಲ್ಲಿ ಸೇವ್ ಮಾಡಿದ್ದೆ ಇದನ್ನು. ಸೊ ಇವಾಗ ನೋಡುವಾಗ ಎಷ್ಟು ಚಿಕ್ಕವನಿದ್ದ ಮೊದಲು, ಇವಾಗ ಎಷ್ಟು ದೊಡ್ಡವನಾಗಿದ್ದಾನೆ ಅಂತ. ಸೊ ಇವಾಗ ಅಲ್ಲಿ ಇಟ್ಕೊಂಡಿರೋ ಅಂಥವನು ನಮ್ಮ ಕಾರ್ ಡ್ರೈವರು. ಸೊ ಅವನ್ನ ಚೆನ್ನಾಗಿ ನೋಡ್ಕೊಳ್ಳೋನು ಅವನು ಕೂಡ. ಏ ಪಾಶಾಗ ಹಾಕ್ಬೇಡ, ಪಾಪನ ಕೈ ಓಡೋಕ್ಕಾಗಲ್ಲ.
ಕರಿ ಕರಿ ನೋಡ್ತೇನೆ.
ಚಿನ್ನಿ, ಏ ಜಗ್ಗು ಬರೀ ಜಗ್ಗು ನೋಡಿದ್ರೆ ಆ ಕಡೆ ಅವನು ಅಷ್ಟು ಗಮನ ಹರಿಸಲ್ಲ.
ಹೆಂಗ್ ಓದ್ತಾ ನೋಡು.
ಬಾಡಿಸ್ತಾರ ಅಪ್ಪ.
ಸುಸ್ತಾಯ್ತು ಈಗ.
ಏಯ್ ಸಾಕ್ ಬಿಡು, ಸಾಕ್ ಬಿಡು.
ಐ ತಡಿ, ಓಡ್ಲಿ ಸುಸ್ತ ಹೊಡ್ಲಿ.
ವಾಕಿಂಗ್ ಮಾಡ್ಬೇಕು.
ಏಯ್
ಹಾ
ಯಾಕೆ ಹೊಡಿತಾನೆ?
ಬಡಪ್ಪ, ಇನ್ನೊಂಚೂರು ಜರಗೋಡು.
ಏನ್ ಹಿಂಗ್ ಹೋಯ್ತದಲ್ಲ ಅಂತ.
ಅವ್ನೆಲ್ಲ ಎಲ್ಲೋ ಅವನಿಗೆ ಆ ಇದು ಇಂದ್ರಲೋಕ ತೇಲ್ದಂಗ ಆಗ್ಬಿಟ್ಟದ.
ಏನ್ ಹಿಂಗ್ ಹೋಯ್ತದಲ್ಲ ನೆಲ?
ಹತ್ರ ಕಿಡಿ ಹೋಗೋದು.
ಕಾಲಿಟ್ಕಲ್ಲ ಓಡ್ತೀಯ.
ಅಯ್ಯ,
ನಿರೇ ಪಾಪು.
ಸೆಕೆಂಡ್ ಇಯರ್ ಎಲ್ಲಪ್ಪ ಬರ್ಲೇ ಇಲ್ಲ.
ನಡಿಯವ್ವ.
ಎನ್ಕರೇಜ್ ಮಾಡ್ರಪ್ಪ ಅವನ್ನ ನಡಿಯಕ್ಕೆ.
ಪಾಪ ನಡಿಯಪ್ಪ. ಏಯ್ ಪಾಪ, ಕಾಲ್ ನೋವು ಬಿಡ.
ಏಯ್ ಸುಮ್ಮನೆ ನಡಿ. ಅಲ್ಲಡ ಪಾಪ, ಅಯ್ಯೋ ಪಾಪ.
ಏನ್ ಹಿಂಗ್ ಹೋಯ್ತದಲ್ಲ ಅಂತ ನೋಡ್ತಾ ಇದ್ದೀನಿ. ಏನು ಅದು ಹೋಗೋದು?
ಏ.
ಏಯ್ ಸಾಕಿತ್ಕೊಳ, ಏ ಆಫ್ ಮಾಡು.
ಅಯ್ಯೋ ಲೂಸು.
ನಾನೊಂದು ಕೆಲಸ ಇದೆ ಅಂತ ಹೇಳ್ಬಿಟ್ಟು ನಾನು ಹೊರಗಡೆ ಬಂದೆ, ಒಬ್ರ ಹತ್ರ ಬಿಟ್ಬಿಟ್ಟು ನಾನು ಸ್ಟಾಲ್ನ. ಇವನು ನೋಡಿದ್ರೆ ಸಿಕ್ಕಾಪಟ್ಟೆ ತೀಟೆ ಮಾಡ್ತಿದ್ದಾನಂತೆ. ಅವರು ವೀಡಿಯೋ ಮಾಡಾಕಿದ್ರು. ಯಪ್ಪ, ಐದು ನಿಮಿಷನೂ ಸುಮ್ಮನೆ ಇರ್ತಾಯಿಲ್ಲ, ಎಂಥ ಮಗುನಪ್ಪ ಇದು ಅನಿಸುತ್ತೆ. ಅಷ್ಟು ತೀಟೆ ಮಾಡ್ತಾನೆ ಅಂದರೆ ತೀಟೆ ಮಾಡ್ತಾನೆ. ಮೊದಲು ಎಷ್ಟಿದ್ನೋ ಇವಾಗೂ ಡಬ್ಬಲ್ ಇದ್ದಾನೆ, ಬಟ್ ನಮ್ಮ ಹತ್ರ ತೋರ್ಸ್ಕೊತಾ ಇಲ್ಲ ಅಷ್ಟೇ. ನಾವು ಇಲ್ಲದೇ ಇರೋವಾಗ ಸಿಕ್ಕಾಪಟ್ಟೆ ತೀಟೆ ಮಾಡ್ತಾನೆ. ಸೊ ಒಂಥವ್ ನಿಲ್ಲಲ್ಲ, ಕೂರಲ್ಲ. ಯಪ್ಪ ಯಪ್ಪ, ಅದೆಂಥ ಕೈ ಬಾಯೋಪ್ಪ, ನನಗಂತೂ ಟಾರ್ಚರ್ ಇಕ್ಬಿಡ್ತಾನೆ ಒಂದೊಂದು ಸಾರಿ. ಸೊ ಹಂಗಾಗಿ ಇರಪ್ಪ ಇರಪ್ಪ ನೀನು ಸ್ವಲ್ಪ ದಿನ ತಡ್ಕೋತೀನಿ ಅನ್ನೋದು, ಇನ್ನೇನು ಮಾಡೋದು, ಎಲ್ಲ ನಿಭಾಯಿಸ್ಬೇಕಲ್ಲ. ಇವ್ನು ತೀಟೆನೇ ತಡ್ಕೊಳ್ಳೋದು ದೊಡ್ಡ ಕಷ್ಟ ಆಗಿರೋದು ನನಗೆ. ಅಲ್ಲಿ ಬೇಗ ಹೋಗೋಣ ಅಂತ ಹೊರಟು ತಿಂಡಿನೂ ತಿಂದಿರಲಿಲ್ಲ. ಅಲ್ಲಿ ಪಾರ್ಸೆಲ್ ತಗೊಂಡು ತಿನ್ಕೊಂಡು, ಅಲ್ಲಿ ಬೇರೆ ಮೆಟ್ಲುಗಳಿದ್ದಾವೆ, ಸಹಾಯ ತಗೊಂಡು ಹತ್ತಿದ್ದಾಯಿತು. ಸ್ವಲ್ಪ ಕಷ್ಟನೇ ಅನಿಸುತ್ತೆ ಅಲ್ಲಿ ಇಲ್ಲಿ ಓಡಾಡೋದಕ್ಕೆ, ಬಟ್ ಈ ಮೆಟೀರಿಯಲೆಲ್ಲ ತಗೊಂಡು ಓಡಾಡೋದು ಕಷ್ಟ.
ಮೇನ್ ಬ್ಯಾಡ್ಮಿಂಟನ್, ಫುಟ್ಬಾಲ್ ಇದೆ, ವಾಲಿಬಾಲ್ ಇದೆ, ಬಾಸ್ಕೆಟ್ಬಾಲ್ ಇದೆ, ಎಲ್ಲ ಥರದ ಆಲ್ಮೋಸ್ಟ್. ಕಬಡ್ಡಿ, ಖೋ ಖೋ.
ಇರು.
ಇವಾಗ ಆನಲ್ಲೇ ಇದೆ.
ಆನಾಯ್ತಾ?
ಮ್ಯಾಮ್ ಒಂದು ಕಡೆ ನಂಗೆ ಸಿಕ್ಕಿದ್ರು. ಸೊ ಮಾತಾಡ್ಸ್ಕೊಂಡು ಖುಷಿ ಆಯಿತು. ತುಂಬ ದಿನಗಳಾದ್ಮೇಲೆ ಸಿಕ್ಕಿದ್ರು. ಸೊ ಅವರು ಕೂಡ ಗೃಹಪ್ರವೇಶದಲ್ಲಿ ಊಟ ಮಾಡ್ತಾಯಿದ್ರು. ನಾನು ಊಟ ಮಾಡ್ಕೊಂಡು ಮಾತಾಡಿಸಿ ಖುಷಿ ಆದಮೇಲೆ ನಾನು ಹೊರಟಿದ್ದು ಅಲ್ಲಿಂದ.
ನಾನೇ ಅರ್ಧಾಂಗಿ ನಾನನ್ನ ಸಹಭಾಗಿ.
Hosahalli.
Next station is Station Hosahalli.
ಅಲ್ಲಾದಮೇಲೆ ಒಬ್ಬರು ಮನೆಗೆ ಹೋಗ್ಬೇಕಾಗಿತ್ತು. ಹಂಗೆ ಹೋಗಿ ಬರೋ ಟೈಮ್ಗೆ ಟೈಮೇ ಆಗೋಯ್ತು. ಸೊ ಆವಾಗ ಮನೆಗೆ ಬಂದಿದ್ದು.